ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೇಶಾಯ ನಮೋ ವೇದಾಂತವೇದಿನೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೊ ಎಲ್ಲಿವರೆಗಾಗಿದೆ ಅಂತ ಹೇಳಿದರೆ, ಭೀಮಸೇನ ಮತ್ತು ಹಿಡಿಂಬಕ ಇವರ ಮಧ್ಯದಲ್ಲಿ ಯುದ್ಧ ಆಗಿ, ಸೊ ಏನು ವೃಕ್ಷಗಳನ್ನು ಹಿಡ್ಕೊಂಡು ದೊಡ್ಡ ಬಂಡೆ ಹಿಡ್ಕೊಂಡು ಎಲ್ಲ ಒಬ್ಬರಿಗೊಬ್ಬರಿಗೆ ಹಾಕಿ ಅಂತೇಳಿದರೆ ಯುದ್ಧ ಆ ಬಿರುಸಿಗೆ ಅವರನ್ನು ಎಳ್ಕೊಂಡೋಗಿ ದೂರದಿಂದ ಯುದ್ಧ ಮಾಡಿದರೂ ಕೂಡ ಏನಾಯಿತು, ಅವರಿಗೆಲ್ಲ ಎಚ್ಚರ ಆಯಿತು. ಸೊ ಎಚ್ಚರ ಆಗಿ ಅವರು ಗಾಬರಿಗೊಂಡು ಇದನ್ನು ನೋಡಿದ್ದ ಯಾರು, ಭೀಮಸೇನ. ಅರ್ಜುನನಿಗಂತೂ ಗಾಬರಿ ಆಗಿಬಿಟ್ಟಿತ್ತು, ಏನು ಈ ರಾಕ್ಷಸ, ಇನ್ನೇನಾದರೂ ಯಾವ ರಾಕ್ಷಸ ಏನು ಅಂತ ವಿಷಯ ಗೊತ್ತಿಲ್ಲ, ಆದರೆ ನೋಡಿದರೆ ರಾಕ್ಷಸ ಇದ್ದಾನೆ. ಸೊ ಅದನ್ನು ನೋಡಿಬಿಟ್ಟು ಇನ್ನೇನು ಮಾಯಾ ಯುದ್ಧ ಶುರು ಮಾಡಿಬಿಟ್ಟರೆ ಭಾಳ ಕಷ್ಟ ಆಗ್ತದೆ ಅಂತ ಅವನು ಗಾಬರಿಯಿಂದ ಇರುವಾಗ ಭೀಮಸೇನ ಏನು ಮಾಡ್ತಾನೆ ಅಂತ ಹೇಳಿದರೆ ಅವನನ್ನು ಮುಗಿಸಿಬಿಡ್ತಾನೆ. ದೋಷಿ ಅವನನ್ನು ಒಂದೇ ಒಂದು ಮುಷ್ಟಿ ಪ್ರಹಾರ ಮಾಡಿ ಕೊಂದೇ ಬಿಡ್ತಾನೆ ಹಿಡಿಂಬಕನನ್ನು. ಅವನು ಅಂಧ ತಮಸ್ಸಿಗೆ ಸೇರ್ತಾನೆ ಹಿಡಿಂಬಕ. ಆಮೇಲಿಂದ ಹೇಗೆ ಹಿಡಿಂಬಿ ಮೊದಲೇ ಹೇಳಿದ್ದಾಳೋ ಹಾಗೆ ವೇದವ್ಯಾಸರು ಪ್ರತ್ಯಕ್ಷರಾಗ್ತಾರೆ. ಪ್ರತ್ಯಕ್ಷರಾಗಿ ಹೇಳ್ತಾರೆ ಭೀಮನಿಗೆ, ಇವಳು ಸಾಮಾನ್ಯದವಳಲ್ಲ ಈ ಹಿಡಿಂಬಿ, ಇವಳು ಯುವತೀಂ ಸುರಸದ್ಮ ಶೋಭಾಂ ಅಂತೇಳಿದರೆ ದೇವತೆಗಳ ದೇವಲೋಕಕ್ಕೆ ಶೋಭೆಯಾದವಳು ಇವಳು. ಸೊ ಸುರಲೋಕದ ಶ್ರೀ ಇವಳು, ಇವಳ ಹೆಸರು ಶ್ರೀ, ಸುರಲೋಕದ ಶ್ರೀ ಇವಳು. ಸೊ ಇವಳು ಸುರಸದ್ಮ ಶೋಭಾಂ, ಇವಳನ್ನು ನೀನು ಕೈ ಹಿಡಿ. ಕೈ ಹಿಡಿದರೆ ಏನೆಲ್ಲ ಆಗ್ತದೆ ಅಂತ ಹೇಳಿದರೆ ಇವಳ ಶಾಪ ವಿಮೋಚನೆ ಆಗ್ತದೆ ಅನ್ನುವಂಥದ್ದು. ಸೊ ಜಾತೆ ಸುತೆ, ಇವಳ ಕೈ ಹಿಡಿದಾದ ಮೇಲೆ ಇವಳಿಗೊಬ್ಬ ಮಗ ಹುಟ್ಟುತ್ತಾನೆ. ಜಾತೆ ಸುತೆ ಸಹಸುತ ಅಂದರೆ ಆ ಮಗನನ್ನು ಕರ್ಕೊಂಡು ಅವಳು ಹೋಗ್ತಾಳೆ. ಇಷ್ಟನ್ನು ಹೇಳಿದ್ದಾರೆ ವೇದವ್ಯಾಸರು. ಮುಂದಿನ ಶ್ಲೋಕ ನೋಡುವ. ಏವಂ ಬ್ರುವತಿ ಅಗಣಿತೋ ಏವಂ ಬ್ರುವತಿ ಅಗಣಿತೋ ಉರುಗಣೇ ರಮೇಶ ಓಮಿತ್ಯುದೀರ್ಯ ಕೃತವಾಂಶ ತಥೈವ ಭೀಮಃ ಸ್ಕಂದೇನ ಚೋಹ್ಯ ವಿಬುಧಾಚರಿತ ಪ್ರದೇಶಾನ್ ಭೀಮಂ ಪ್ರಯಾತ್ಯುದಯ ಏವ ರವೇರ್ಹಿಡಿಂಬಿ. ಯಾರಾದರೂ ಅರ್ಥ ಓದ್ತೀರಿ?
ಏವಂ ಬ್ರುವತಿ, ಏವಂ ಬ್ರುವತಿ.
ನಾನು ಓದ್ಲಾ?
ಹಾಂ, ಓದ್ತೀರಾ? ಓದಿ.
ಅಪರಿಮಿತಗಳಾದ ಉತ್ಕೃಷ್ಟಗಳಾದ ಗುಣಗಳುಳ್ಳ ಲಕ್ಷ್ಮೀಪತಿಯಾದ ಶ್ರೀ ವೇದವ್ಯಾಸರು ಹಿಂದೆ ಹೇಳಿದ ಪ್ರಕಾರ ಹೇಳುತ್ತಿರಲು ಭೀಮನು ಓಂ ಹಾಗೆಯೇ ಆಗಲಿ ಎಂದು ಹೇಳಿ ಹಾಗೆಯೇ ಮಾಡಿದನು. ಹಿಡಿಂಬಿಯು ಸೂರ್ಯನ ಉದಯವಾದ ಮೇಲೆ ಭೀಮಸೇನನನ್ನು ಹೆಗಲ ಮೇಲೆ ಹೊತ್ತುಕೊಂಡು ದೇವ ಸಂಚಾರಕ್ಕೆ ಯೋಗ್ಯಳಾದ ಪ್ರದೇಶಗಳಿಗೆ ವಿಹಾರಕ್ಕಾಗಿ ಹೋಗುತ್ತಿದ್ದಳು.
Very good. So ಏವಂ ಬ್ರುವತಿ ಅಗಣಿತ ಉರುಗಣೇ ರಮೇಶ. ಏವಂ ಬ್ರುವತಿ, ಈ ರೀತಿ ವೇದವ್ಯಾಸ ದೇವರಿಂದ ಹೇಳಲ್ಪಡಲು, ಯಾರಿಂದ ಅಂತ ಹೇಳಿದರೆ ಅಗಣಿತ ಉರುಗಣೇ ರಮೇಶ, ರಮೇಶ ರಮಾಪತಿ, ಉರುಗುಣೆ ಅಂತ ಹೇಳಿದರೆ ಎಲ್ಲ ಗುಣಗಳು ಪೂರ್ಣ ಗುಣಗಳು. ಆದ್ದರಿಂದ ಉರು, ಉರು ಅಂದರೆ ದೊಡ್ಡ ಅಂತ. ಸೊ ಉರುಗುಣಗಳು ಅಂತ ಯಾಕೆ ಹೇಳಿದರು ಅಂತ ಹೇಳಿದರೆ, ಈಗ ಶಕ್ತಿ ಅಂತ ಹೇಳಿದರೆ ಅಚಿಂತ್ಯ ಶಕ್ತಿ, ಭಗವಂತನಿಗೆ ಎಷ್ಟು ಶಕ್ತಿ ಅಂತ ಯಾರಿಗೂ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಜ್ಞಾನ ಅಂತ ಹೇಳಿದರೆ ಸರ್ವಜ್ಞ ಅಂತೇಳಿದರೆ ಭಗವಂತನಿಗೆ ಇಲ್ಲದ ಯಾವ ಜ್ಞಾನವೂ, ಎಲ್ಲ ಜ್ಞಾನವೂ ಭಗವಂತನಲ್ಲಿದೆ. ಆಮೇಲಿಂದ ಸುಖ ಅಂತ ಹೇಳಿದರೆ ಸುಖ ಎಷ್ಟು ಭಗವಂತನಿಗೆ ಪೂರ್ಣ ಸುಖ. ಆದ ಕಾರಣ ಭಗವಂತನಿಗೆ ಲಕ್ಷ್ಮೀದೇವಿ ಕೂಡ ಬೇಕಾಗಿಲ್ಲ, ಅಷ್ಟು ಪೂರ್ಣ ಸುಖ ಇರುವಂಥ ಭಗವಂತ. ಈ ರೀತಿ ಪ್ರತಿಯೊಂದು ಗುಣವೂ ಪೂರ್ಣ ಇರುವ ಕಾರಣ ಹೇಳ್ತಾರೆ ಉರುಗುಣ ಅಂತೇಳಿದರೆ ಹೀಗೆ ಉರುಗುಣ ಅಂದರೆ ಪ್ರತಿಯೊಂದು ಗುಣವೂ ಪೂರ್ಣ ಗುಣ. ಹೀಗೆ ಗುಣಗಳನ್ನು ಲೆಕ್ಕ ಹಾಕಿದರೆ ಅಗಣಿತ, ಅಗಣಿತ ಉರುಗುಣೆ ಅಂತೇಳಿದರೆ ಅಗಣ್ಯ, ಪ್ರತಿಯೊಂದು ಗುಣವೂ ಪೂರ್ಣ ಗುಣವಾಗಿರುವಂತಹ ರಮಾಪತಿ ಈ ರೀತಿ ಭೀಮನಿಗೆ ಹೇಳಲು ಏನಂತ ಹೇಳಿದ್ದಾರೆ ಅಂತ ಹೇಳಿದರೆ, ಈ ಯುವತಿ ಇವಳು ದೇವಲೋಕದ ಶೋಭೆ, ಈ ಹಿಡಿಂಬಿ, ಇವಳನ್ನು ನೀನು ಕೈ ಹಿಡಿ, ಮದುವೆಯಾಗು, ನಿನಗೆ ಒಂದು ಮಗ ಆಗುತ್ತಲೇ ಅವಳು ಮಗನನ್ನು ಕರ್ಕೊಂಡು ಹೋಗ್ತಾಳೆ, ಇಷ್ಟು ಹೇಳಿದ. ಸೊ ಈ ರೀತಿ ಹೇಳಲು ಏವಂ ಬ್ರುವತಿ, ಯಾರಿಂದ? ಅಗಣಿತ ಉರುಗಣೆ ರಮೇಶ, ಅಗಣಿತವಾದ ಪೂರ್ಣ ಗುಣಗಳುಳ್ಳ ಆ ರಮಾಪತಿಯಿಂದ ಈ ರೀತಿ ಹೇಳಲ್ಪಡಲು ಭೀಮಸೇನ ಏನು ಹೇಳಿದ ಅಂತ ಹೇಳಿದರೆ, ಓಂ ಇತಿ ಉದೀರ್ಯ. ಓಂ ಇತಿ ಅಂತ ಹೇಳಿದರೆ, ಓಂ ಅಂತ ಹೇಳಿದರೆ ಆಯಿತು ಅಂತ. ಸೊ ನಾವು ಸಹ ಆಯಿತು ಅಂತ ಹೇಳೋದಕ್ಕೆ ಓಂ ಅಂತ ಹೇಳುವಂಥದ್ದು ನಾವು ಅಭ್ಯಾಸ ಮಾಡಿಕೊಳ್ಬೋದು. ಹರಿ ಓಂ ಅಂತ ಹೇಳ್ಕೊಂಡು ಯಾರಾದರೂ ನಮಗೆ ಸಿಕ್ಕಿದರೆ ನಮಸ್ಕಾರ ಅಂತ ಹೇಳೋ ಬದಲಿಗೆ ಹರಿ ಓಂ ಅಂತ ಅದೊಂದು ಅಭ್ಯಾಸ ಇದೆ, ಒಳ್ಳೆಯದು, ಭಾಳ ಒಳ್ಳೆಯದು. ಸೊ ಓಂ ಅಂತ ಹೇಳಿದರೆ ಆಯಿತು ಅಂತ, ಓಂ ಓಂ ಇತಿ ಉದೀರ್ಯ, ಓಂ ಅಂತ ಹೇಳಿದರು, ಆಯಿತು ಅಂತ ಹೇಳಿದರು ಭೀಮಸೇನ.
ಕೃತವಾಂಶ ತಥೈವ ಭೀಮಃ, ಓಂ ಅಂತ ಹೇಳಿದ್ದು ಮಾತ್ರ ಅಲ್ಲ, ಮದುವೆ ಆಗಿ ಆಯಿತು. ಕೃತವಾನ್ ಮಾಡಿದರು, ತಥೈವ ಹಾಗೆ, ಹೇಳಿದ ಹಾಗೆ, ಹೇಗೆ ಭಗವಂತ ಹೇಳಿದ್ದಾರೋ ವೇದವ್ಯಾಸರು ಭೀಮಸೇನ ಹಾಗೇ ಮಾಡಿದರು. ಕೃತವಾಂಶ ತಥಾ ಏವ, ತಥಾ ಏವ ಅಂದರೆ ಹಾಗೆಯೇ, ಕೃತವಾನ್ ಮಾಡಿದರು. ಕೃತವಾನ್ ಚ, ಕೃತವಾನ್ ಚ ಇದ್ದದ್ದು ಕೃತವಾಂಶ ಅಂತ ಅನುಸ್ವಾರ ಸಂಧಿ. ಸೊ ಕೃತವಾನ್ ಚ ತಥಾ ಏವ ಭೀಮಃ. ಸ್ಕಂದೇನ ಚೋಹ್ಯ ಅಂತ ಹೇಳಿದರೆ ಭೀಮಸೇನ ಹಿಡಿಂಬಿಯನ್ನು ಮದುವೆಯಾಗಿ ಆಯಿತು ಅಂತ ಅದರ ಅರ್ಥ. ನಂತರ ಸ್ಕಂದೇನ ಚೋಹ್ಯ ವಿಬುಧಾಚರಿತ ಪ್ರದೇಶಾನ್ ಭೀಮಂ ಪ್ರಯಾತಿ ಉದಯ ಏವ ರವೇರ್ ಹಿಡಿಂಬಿ. ಸ್ಕಂದೇನ ಚೋಹ್ಯ ಅಂದರೆ ಈಗ ಹಿಡಿಂಬಿ ಮತ್ತು ಭೀಮಸೇನ ಅವರ ದಾಂಪತ್ಯ ಜೀವನ ಹೇಗಿತ್ತು ಅದನ್ನು ಹೇಳ್ತಾ ಇದ್ದಾರೆ. ಸ್ಕಂದೇನ ಚ ಊಹ್ಯ, ಊಹ್ಯ ಊಹ್ಯ ಅಂತೇಳಿದರೆ ಸ್ಕಂದ ಅಂತೇಳಿದರೆ ಹೆಗಲು. ಹಿಡಿಂಬಿ ಏನು ಮಾಡ್ತಿದ್ಲು ಅಂತೇಳಿದರೆ ಭೀಮಸೇನನನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಳ್ತಿದ್ಲು. ನಾವು ಇಷ್ಟು ತನಕ ಏನು ನೋಡಿದ್ದೇವೆ ಅಂತೇಳಿದರೆ ಭೀಮಸೇನ ಉಳಿದ ಎಲ್ಲರನ್ನೂ ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಅಲ್ಲಿಂದ ಬಂದಿದ್ದಾನೆ ಅಂತ. ಎಲ್ಲಿಂದ? ಆ ಯಾವುದದು ಇದು ಅರಗಿನ ಅರಮನೆ. ಸೊ ಅಲ್ಲಿಂದ ವಾರಣಾವತ, ಅಲ್ಲಿಂದ ಇಲ್ಲಿವರೆಗೂ ಈ ಕಾಡಿನ ದಾರಿವರೆಗೂ, ಸೊ ಅಲ್ಲಿಂದ ಏನು ಗಂಗಾ ನದಿಯನ್ನು ದಾಟಿ ಆದರೆ ಈ ಕಡೆ ಬಂದು ಅಲ್ಲಿಂದ ದೋಣಿಯಲ್ಲಿ ಇಲ್ಲಿವರೆಗೂ ಅವ ಬಿಟ್ಟು ಹೋಗಿದ್ದಾನೆ. ಸೊ ಈ ಕಾಡಿನವರೆಗೂ ಎಲ್ಲ ಇಡೀ ಸುರಂಗ ಮಾರ್ಗದಲ್ಲಿ ಉದ್ದಕ್ಕೂ ಸಹ ಉಳಿದ ಸಹೋದರರು ಕುಂತಿದೇವಿ ಎಲ್ಲ ಭೀಮನ ಹೆಗಲ ಮೇಲೆ ಕೂತು ಬಂದವರು. ಹಾಗಾದರೆ ಭೀಮಸೇನನೇ ಹಿಡಿಂಬಿಯನ್ನು ಏನಾದರೂ ಹೊತ್ತುಕೊಂಡು ಹೋದ ಅಂತ ನಾವು ಎಣಿಸಿದರೆ ಇಲ್ಲಿ ಕಥೆಯೇ ಬೇರೆ. ಸ್ಕಂದೇನ ಚ ಉಹ್ಯ ಭೀಮಂ, ಭೀಮಃ ಅಂತ ಹೇಳಿದರೆ ಭೀಮನು ಅಂತ ಆಗ್ತಿತ್ತು. ಭೀಮಂ ಅಂತ ಹೇಳಿದರೆ ಭೀಮನನ್ನು. ಭೀಮಂ ಸ್ಕಂದೇನ ಚ ಉಹ್ಯ, ಭೀಮಸೇನನನ್ನೇ ಹಿಡಿಂಬಿ ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಹೋಗ್ತಿದ್ಲು. ಉಹ್ಯ, ಆ ಉಹ್ಯ ಅಂತ ಹೇಳಿದ್ರೆ ಹೊತ್ತುಕೊಂಡು. ಅಂದರೆ ಎಲ್ಲಿಗೆ ಹೋಗ್ತಿದ್ಲು? ಪ್ರಯಾತಿ ಉದಯ ಏವ ರವೇಹೆ ಹಿಡಿಂಬಿ. ಹಿಡಿಂಬಿ ಅವಳು ಉದಯ ಏವ, ಉದಯ ಏವ ರವೇಹೆ, ರವೇಹೆ ಉದಯ ಅಂತೇಳಿದರೆ ಸೂರ್ಯನ ಉದಯ ಆಗುತ್ತಲೇ ಅಂತೇಳಿದರೆ ರವೇಹೆ ಉದಯ ಏವ ಪ್ರಯಾತಿ, ಹೋಗಿಬಿಡ್ತಾ ಇದ್ಲು. ಯಾರನ್ನು ಕರ್ಕೊಂಡು? ಭೀಮಸೇನನನ್ನು ಕರ್ಕೊಂಡಲ್ಲ, ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಹೋಗ್ತಿದ್ಲು.
ಎಲ್ಲಿಗೆ ಅಂತ ಕ್ವಶನ್. ವಿಬುಧಾಚರಿತ ಪ್ರದೇಶಾನ್. ವಿಬುಧಾಚರಿತ, ವಿಬುಧ ಅಂದರೆ ದೇವತೆಗಳು ಕೂಡ ಎಲ್ಲ ಸಜ್ಜನರು, ಚರಿತ ಅಂತೇಳಿದರೆ ಆ ಕಡೆ ಈ ಕಡೆ ಹೋಗುವಂಥ ವಿಹಾರ ಮಾಡುತ್ತಿರುವಂಥ ಪ್ರದೇಶ ಅಂತೇಳಿದರೆ ಎಲ್ಲ ನಂದನವನ ಅಂತೇಳಿದರೆ ನಿಮ್ಮ ಉದ್ಯಾನವನಗಳು, ಇಂಥದ್ದೆಲ್ಲ ಸಂಚಾರ, ದೇವತೆಗಳಿಗೆ ಸಂಚಾರಕ್ಕೆ ಯೋಗ್ಯವಾದ ಪ್ರದೇಶಗಳು. ಅಲ್ಲಿಗೆ ಈ ಭೀಮಸೇನನ್ನು ಹೊತ್ತುಕೊಂಡು ಹೋಗಿಬಿಡ್ತಿದ್ಲು ಯಾರು? ಹಿಡಿಂಬಿ. ಸೊ ಸ್ಕಂದೇನ ಚ ಊಹ್ಯ ವಿಬುಧಾಚರಿತ ಪ್ರದೇಶ ಅಂದರೆ ವಿಬುಧರು ಅಂತೇಳಿದರೆ ದೇವತೆಗಳು, ವಿಬುಧ ಚರಿತ ಅಂತೇಳಿದರೆ ದೇವತೆಗಳು ಕೂಡ ಸಂಚಾರ ಮಾಡ್ತಿರುವಂತಹ ಸೊ ಇಂದ್ರನ ನಂದನವನ, ಇಂಥದ್ದೆಲ್ಲ ತುಂಬ ಪ್ರಸಿದ್ಧವಾದ ಉದ್ಯಾನವನಗಳು, ನಂದನವನಗಳು. ಸೊ ಇಂಥ ನಂದನವನಗಳಲ್ಲಿ ಸಂಚಾರ ಮಾಡಲಿಕ್ಕೆ ಭೀಮಂ ಸ್ಕಂದೇನ ಚ ಊಹ್ಯ ಹಿಡಿಂಬಿ, ಹಿಡಿಂಬಿ ಭೀಮಂ ಭೀಮನನ್ನು ಸ್ಕಂದ ಅಂತೇಳಿದರೆ ಹೆಗಲು, ಹೆಗಲಿನಲ್ಲಿ ಕೂರಿಸಿಕೊಂಡು, ಚ ಊಹ್ಯ ಅಂದರೆ ಹೆಗಲಿನಲ್ಲಿ ಹೊತ್ತುಕೊಂಡು, ಊಹ್ಯ ಪ್ರಯಾತಿ ಹೋಗುತ್ತಿದ್ದಳು. ಉದಯ ಏವ ರವೇಹೆ, ರವೇಹೆ ಅಂದರೆ ಸೂರ್ಯನ, ರವಿ ಅದರ ಷಷ್ಠಿ ವಿಭಕ್ತಿ, ರವೇಹೆ, ರವೇಹೆ ಉದಯ, ಸೂರ್ಯನ ಉದಯ ಆಗುತ್ತಲೇ, ಸೂರ್ಯನ ಉದಯ ಏವ, ಆ ಸೂರ್ಯನ ಉದಯ ಆದ ಕೂಡಲೇ ಇವರು ಗಂಡ ಹೆಂಡತಿ ಹೋಗುವಂಥ, ಹೇಗೆ ಹೋಗ್ತಿದ್ರು ಉದ್ಯಾನವನಗಳಲ್ಲಿ ಸಂಚಾರ ಮಾಡಲಿಕ್ಕೆ ಹಿಡಿಂಬಿ ಭೀಮಸೇನನನ್ನು ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗ್ತಿದ್ಲು. ಅಂದರೆ ನಮಗೆ ಆಶ್ಚರ್ಯ ಆಗಬೇಕು, ಹಾಗಾದರೆ ಹಿಡಿಂಬಿಗೆ ಎಷ್ಟು ಶಕ್ತಿ ಇತ್ತು? ಭೀಮಸೇನನನ್ನೇ ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಹೋಗಬೇಕಿದ್ದರೆ ಹಾಗಾದರೆ ಹಿಡಿಂಬಿಗೆ ಎಷ್ಟು ಶಕ್ತಿ ಇತ್ತು ಅಂತ ನೀವು ಯೋಚನೆ ಮಾಡಿ. ಯಾಕಂದರೆ ಹಿಡಿಂಬಿ ಅಂತೇಳಿದರೆ ನಾವು ಎಣಿಸಿದ ಹಾಗೆ ಸಾಮಾನ್ಯ ಅಲ್ಲ ಅನ್ನುವಂಥದ್ದು ಇದರಿಂದ ಗೊತ್ತಾಗ್ತದೆ. ಸೊ ಈ 61ನೇ ಶ್ಲೋಕಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದರೆ, ಹೀಗೆ ಅನಂತ ಗುಣನು ಅಗಣಿತ ಉರುಗುಣೆ, ಅನಂತ ಗುಣ, ಅನಂತ ಎಲ್ಲ ಗುಣಗಳು ಪೂರ್ಣ ಗುಣಗಳಾಗಿರುವಂತಹ ರಮಾಪತಿಯು ಆದ ಶ್ರೀ ವೇದವ್ಯಾಸರು ಈ ರೀತಿ ಏವಂ ಬ್ರುವತಿ, ಹೀಗೆ ನುಡಿಯುತ್ತಲೇ ಈ ರೀತಿ ಹೇಳಲು ಭೀಮಸೇನ ಆಗಲಿ ಎಂದು ಹಾಗೆಯೇ ನಡೆದುಕೊಂಡ. ಭೀಮಸೇನನು ಹಾಗೆಯೇ ಎಂದು ಹೇಳಿದ, ಆಯಿತು ಅಂತ, ಹಾಗೆಯೇ ಆಗಲಿ ಅಂದರೆ ಓಂ ಇತಿ ಉದೀರ್ಯ, ಓಂ ಇತಿ ಅಂತೇಳಿದರೆ ಆಯಿತು ಅಂತ ಉದೀರ್ಯ ಹೇಳಿದ, ಹೇಳಿಬಿಟ್ಟು ಉದೀರ್ಯ ಹೇಳಿಬಿಟ್ಟು ಕೃತವಾನ್ ಹಾಗೆ ಮಾಡಿದ, ಹಾಗೆ ಮಾಡಿದ, ತಥಾ ಏವ, ತಥಾ ಏವ ಕೃತವಾನ್ ಹಾಗೆ ಮಾಡಿದ, ಹಾಗೆ ನಡೆದುಕೊಂಡ.
ಇವರು ದಾಂಪತ್ಯ ಹೇಗೆ ಅಂತೇಳಿದರೆ, ಹಿಡಿಂಬಿ ಪ್ರತಿದಿನ ಪ್ರತಿದಿನ ಹಿಡಿಂಬಿ ಏನು ಮಾಡ್ತಿದ್ಲು ಅಂತೇಳಿದರೆ, ಸೂರ್ಯೋದಯ ಕಾಲದಲ್ಲೇ ರವೇಹೆ ಉದಯ ಏವ, ರವೇಹೆ ಉದಯ, ಸೂರ್ಯನ ಉದಯ ಏವ ಅಂತೇಳಿದ್ರೆ ಅದೇ ಕಾಲದಲ್ಲಿ ಸೂರ್ಯನ ಉದಯ ಆಗುತ್ತಲೇ ಭೀಮನನ್ನು ಭೀಮಂ ಸ್ಕಂದೇನ ಚ ಉಹ್ಯ, ಸ್ಕಂದೇನ ಅಂದರೆ ಭುಜದ ಮೇಲೆ ಹೊತ್ತುಕೊಂಡು ಎಲ್ಲಿಗೆ ಹೋಗ್ತಿದ್ಲು? ವಿಬುಧಾಚರಿತ ಪ್ರದೇಶಾನ್, ದೇವತೆಗಳು ಸಂಚರಿಸುವ ಪ್ರದೇಶಗಳಿಗೆ ತೆರಳಿ ಬಿಡುತ್ತಿದ್ದಳು ಅಂತ. ಏನು ದಾಂಪತ್ಯ ನೋಡಿ. ಕುಂತಿ ಯುಧಿಷ್ಠಿರರ ಮಾತಿಗೆ ಒಪ್ಪದಿದ್ದ ಭೀಮ ವೇದವ್ಯಾಸರ ಮಾತಿಗೆ ತಕ್ಷಣ ಒಪ್ಪಿದ. ಯಾಕಂದರೆ ಭಗವಂತ ಹೇಳಿದ್ದಕ್ಕೆ ಮತ್ತೆ ಆಗುವುದಿಲ್ಲ ಅಂತ ಹೇಳುವಂಥ ಪ್ರಶ್ನೆಯೇ ಇಲ್ಲ. ಹರಿಯಾಜ್ಞೆಯನ್ನು ಈ ಭೀಮಸೇನ ಅಂದರೆ ಯಾರು ಅಂತೇಳಿದರೆ ವಾಯುದೇವರ ಅವತಾರನಾದ ಭೀಮಸೇನ. ಭಗವಂತನ ಆಜ್ಞೆ ಅಂತ ಹೇಳಿದರೆ ಕೂಡಲೇ ಅದನ್ನು ಪಾಲಿಸುವುದೇ. ಏನು ಆಜ್ಞೆ ಇದ್ದರೂ ಎಲ್ಲ ಭಗವಂತ ಯೋಚನೆ ಮಾಡಿ ಹೇಳಿರ್ತಾರೆ. ಭೀಮಸೇನ ಪಾಲಿಸುತ್ತಿದ್ದ ರೀತಿ ಈ ರೀತಿ ಇರ್ತಿತ್ತು. ಅಂದರೆ ಭಗವಂತ ಸರ್ವಜ್ಞ ಅಂದರೆ ಏನು ನಮಗೆ ಇವತ್ತು ಶಾಸ್ತ್ರಗಳುಂಟು, ವೇದಗಳು, ಬ್ರಹ್ಮಸೂತ್ರ, ಆಮೇಲಿಂದ ಮಹಾಭಾರತ, ರಾಮಾಯಣ, ಏನೆಲ್ಲ ಶಾಸ್ತ್ರ ಅಂತ ಇದೆಯೋ ಎಲ್ಲ ವೇದವ್ಯಾಸರೇ ಬರೆದದ್ದು. ಸೊ ಶಾಸ್ತ್ರಗಳೆಲ್ಲ ವ್ಯಾಸವಾಣಿ ಎಂದ ಮೇಲೆ ಅವರ ಮಾತನ್ನು ನಡೆಸುವುದೇ ವಿಧಿ, ಅವರು ಹೇಳಿದಾಗೆ ನಡ್ಕೊಳ್ಬೇಕೇ ಬೇಕು ನಾವು ಎಂದು ಭೀಮ ಆ ಮೂಲಕ ತೋರಿಸಿದ. ಕುಂತಿ ಮೊದಲಾದವರು ಹಿಡಿಂಬಿಯ ಬಗ್ಗೆ ಅನುಕಂಪದಿಂದ ಮಾತಾಡಿದ್ದು. ಆದರೆ ವ್ಯಾಸರು ಎಲ್ಲವನ್ನೂ ತಿಳಿದವರು, ಇನ್ನೇನಾಗಬೇಕು ಎಲ್ಲವನ್ನೂ ತಿಳಿದವರು. ಅವರು ಏನು ಹೇಳ್ತಾರೋ ಅದೇ ಸತ್ಯ. ಯುಧಿಷ್ಠಿರ ಕುಂತಿ ಎಲ್ಲ ಹೇಳಿದ್ದಾರೆ ಹೌದು ಮದುವೆ ಆಗುವಂತ, ಆದರೆ ಏನು ಪಾಪ ಅವಳು ಏನು ಕೇಳ್ತಾ ಇದ್ದಾಳೆ, ಅವಳ ಕಣ್ಣಿಗೆ ನೀರು ಹಾಕಿಸ್ಬಾರ್ದು. ಸೊ ಆ ರೀತಿ ಅದು ಅನುಕಂಪ. ಅದು ಎಲ್ಲರೂ ಸರ್ವಜ್ಞರಾಗಿ ಧರ್ಮ ಪ್ರಕಾರ ಎಲ್ಲ ನಿಜವಾಗಿಯೂ ಏನಾಗಬೇಕು ಅದನ್ನು ಹೇಳಿದ್ದಲ್ಲ. ಅಂದರೆ ಅನುಕಂಪದಿಂದ ಮಾತಾಡೋದೊಂದು ಬೇರೆ, ಕರುಣೆಯಿಂದ ಮಾತಾಡುವಂಥದ್ದೊಂದು ಬೇರೆ. ಸೊ ಹೀಗೆ ಸರ್ವಜ್ಞರಾಗಿ ಏನು ನಡೆಯಬೇಕೋ ಅದನ್ನೇ ಹೇಳೋದು ಅದು ವೇದವ್ಯಾಸರು ಭಗವಂತ. ಹೀಗೆ ಭೀಮಸೇನನಿಗೇನಾದರೂ ಗೊತ್ತಿಲ್ವಾ ಅಂತೇಳಿದರೆ ಭೀಮಸೇನನಿಗೂ ಎಲ್ಲವೂ ವಿಷಯ ಗೊತ್ತಿತ್ತು. ಇವಳನ್ನು ಮದುವೆ ಆಗ್ಲಿಕ್ಕುಂಟು, ವೇದವ್ಯಾಸರು ಬರ್ತಾರೆ. ಹಾಗಾದರೆ ಹಿಡಿಂಬಿ ಹೇಳಿದರು ಭೀಮಸೇನ ಮಾತ್ರ ತುಟಿ ಪಿಟಕ್ಕಂತ ಹೇಳಲೇ ಇಲ್ಲ. ಯಾಕಂತ ಹೇಳಿದರೆ ಗೊತ್ತುಂಟು ಅಂತ ಏನಾಗ್ತದೆ, ಹಾಗಾದರೆ ಮದುವೆ ಆಗು ಅಂತ ಹೇಳ್ತಾರೆ, ಯಾಕೆ ಬಿಡ್ತಾರಾ? ಸೊ ಆದರೆ ಹಾಗಾದರೆ ಮದುವೆ ಆಗಲಿಕ್ಕೆ ಏನು ಪ್ರಾಬ್ಲಮ್ಮು, ಮದುವೆ ಆಗ್ಬೋದಲ್ಲ ಮದುವೆ ಅಂತ ತಿಳ್ಕೊಂಡು ಹೇಳಿದರೆ ಇಲ್ಲ ಇಲ್ಲ, ಅಷ್ಟು ಸುಲಭದಲ್ಲಿ ಮದುವೆ ಆಗ್ಲಿಕ್ಕೆ ಆಗುವುದಿಲ್ಲ.
ಭೀಮಸೇನನಿಗೆ ಎಲ್ಲವೂ ಗೊತ್ತಿದೆ, ಇತರರಿಗೆ ಗೊತ್ತಿಲ್ಲದ ಆ ವಿಷಯದಲ್ಲಿ, ಅಂದರೆ ತನಗೆ ಗೊತ್ತಿದೆ, ಬಾಕಿದ್ದವರಿಗೆ ಗೊತ್ತಿದೆಯಾ ಅಂತ ಪ್ರಶ್ನೆ. ನೋಡಿ, ಇದು ಬಹಳ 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 ಉತ್ತಮವಾದ ಒಂದು ಸಂದೇಶ ಇದು. ನೋಡಿ, ಇತರರಿಗೆ ಗೊತ್ತಿಲ್ಲದ ಆ ವಿಷಯದಲ್ಲಿ ತಾನು ಹಾಗೆ ನಡೆದರೆ ಅವ್ರು ಏನು ತಿಳ್ಕೊಳ್ತಾರೆ? ಸ್ತ್ರೀ ಮೋಹದಿಂದಾಗಿ ಧರ್ಮ ತಪ್ಪಿದ ಭೀಮಸೇನ ಅಂತ ತಪ್ಪು ತಿಳಿಯುವ ಸಂಭವ ಇರುತ್ತಿತ್ತು. ಆ ಕಾರಣದಿಂದ ಆ ಮುನ್ನ ವಿವಾಹವಾಗಲು ಒಪ್ಪಲಿಲ್ಲ. ವಿಷಯ ಗೊತ್ತಿದೆ, ಇವಳು ನನಗೆ ಹೆಂಡತಿ ಆಗ್ತಾಳೆ, ಇವಳನ್ನು ನಾನು ಮದುವೆ ಆಗ್ತೇನೆ, ಎಲ್ಲ ವಿಷಯ ಗೊತ್ತಿದೆ, ಅವಳು ಯಾರು, ಅವಳ ಹಿನ್ನೆಲೆ ಏನು, ಎಲ್ಲ ವಿಷಯ ಗೊತ್ತಿದ್ದರೂ ಯಾಕೆ ಭೀಮಸೇನ ಮದುವೆ ಆಗಲಿಲ್ಲ ಅಂತೇಳಿದರೆ, ನನಗೆ ಗೊತ್ತಿದೆ, ತನಗೆ ಗೊತ್ತಿದೆ, ಆದರೆ ಉಳಿದವರಿಗೆ ಗೊತ್ತಿದೆಯಾ? ಗೊತ್ತಿಲ್ಲ. ಓ, ಒಂದು ಚಂದದ ಹುಡುಗಿ ಸಿಕ್ಕಿದೆ ಅಂತ ಹೇಳಿದ ಕೂಡಲೇ ಭೀಮಸೇನ ನೋಡಿ ವಾಯುದೇವರ ಅವತಾರ ಅಂತೆ ಏನು ಮಾಡಿದ, ಏನು ಅಯ್ಯೋ ಪುರ್ಸೋತೇ ಇಲ್ಲ ಹಾ ಅಂತೇಳಿ ಆಯಿತು, ಮದುವೆ ಆಗಿ ಆಯಿತು ಅಂತ ಹೇಳಿದರೆ ಭೀಮಸೇನನ್ನು ಯಾವ ರೀತಿ ಒಂದು ನಾವು ಎಣಿಸ್ತೇವೆ ಅದು ಭೀಮಸೇನಿಗೆ ಗೊತ್ತಿದೆ, ಉಳಿದವರಿಗೆ ಗೊತ್ತಿಲ್ಲ, ತನಗೆ ಗೊತ್ತಿದೆ. ಹಾಗಾದ್ರೆ ಯುಧಿಷ್ಠಿರ ಮತ್ತು ಕುಂತಿ ಎಲ್ಲ ಹೇಳಿದರೆ ಕೇಳ್ಬೋತಿತ್ತಲ್ಲ ಅಂತ ಹೇಳಿದರೆ ಅವರು ಅನುಕಂಪದಿಂದ ಹೇಳಿದ್ದು, ಎಲ್ಲ ವಿಷಯ ಗೊತ್ತಿದ್ದು ಹೇಳಿದ್ದಲ್ಲ. ಆದ ಕಾರಣ ಜನ ತಪ್ಪು ತಿಳಿಬಾರ್ದು ಅನ್ನುವಂಥದ್ದಂದರೆ ತನಗೆ ಗೊತ್ತಿದ್ದರೂ ನಮಗೆ ಒಂದು ವಿಷಯ ಗೊತ್ತಿರ್ತದೆ, ನಮಗದು ನಾವು ಮಾಡಿದ್ದು ಸರಿ ಅಂತ ಗೊತ್ತಿರ್ತದೆ, ಆದರೆ ಇತರರು ಅದನ್ನು ಅದೇ ರೀತಿ ತಿಳ್ಕೊಳ್ತಾರೋ ಅಂತಲೂ ಯೋಚನೆ ಮಾಡಬೇಕು. ಇದರ ಬಾಕಿದವ್ರು ಏನು ಬೇಕಾದರೆ ತಿಳ್ಕೊಳ್ಳಿ, ನನಗದು ಸರಿ ಅಂತ ಗೊತ್ತಿದೆ ನಾನು ಮಾಡ್ತೇನೆ ಅಂತ ಮಾಡುವಂಗಿಲ್ಲ. ಅದನ್ನು ಹೇಳ್ತಾರೆ. ನಾವೊಂದು ಸಮಾಜದಲ್ಲಿ ಇದ್ದೇವೆ ಅಂತ ಹೇಳಿದ ಕೂಡಲೇ ಹೀಗೆ ನಾವು ನೋಡಬೇಕು, ಅವರ ಕಣ್ಣಿಂದ ಅವರು ಹೇಗೆ ನೋಡ್ತಾರೆ ಅಂತ. ಇಲ್ಲದಿದ್ದರೆ ಅವ್ರು ಏನಾದರೂ ಮಾತಾಡಿಕೊಳ್ತಾರೆ, ಅದಕ್ಕೆ ಅವಕಾಶ ಎಷ್ಟೋ ಸಲ ನಾವು ಕೊಡ್ತೇವೆ ಅವಕಾಶ, ಅಂದರೆ ನಮಗೆ ಗೊತ್ತಿರೋದಿಲ್ಲ, ನಮಗೆ ಆಮೇಲೆ ಗೊತ್ತಾಗ್ತದೆ, ಓ ಈ ರೀತಿ ನನ್ನ ಹಿಂದೆ ಈ ರೀತಿ ಮಾತಾಡ್ಕೊಂಡಿದ್ದರಂತೆ ಅಂತ, ಹೀಗೆ ಆವಾಗ ಬೇಜಾರಾಗ್ತದೆ. ಸೊ ಧರ್ಮವನ್ನು ಆಚರಿಸುವಾಗ ಅದು ಧರ್ಮಸಮ್ಮತ ಎಂದು ಇತರರು ಚೆನ್ನಾಗಿ ಅರಿಯುವಂತೆ ಆಚರಿಸಬೇಕು. ಧರ್ಮಸಮ್ಮತ ಅಂತ ನಿಮಗೆ ಗೊತ್ತಿದೆ, ಇನ್ನೊಬ್ಬರಿಗೆ ಅದು ಗೊತ್ತಿಲ್ಲ ಅಂತ ಹೇಳಿದರೆ ಅವರು ಫಸ್ಟಿಗೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಧರ್ಮಸಮ್ಮತ ಅಂತ, ಮತ್ತು ಅವರಿಂದ ಅದು ಬರಬೇಕು. ಇಲ್ಲ ನೀವು ಅದು ಮಾಡಬೇಕಲ್ರಿ, ಅದು ಧರ್ಮಸಮ್ಮತ ಅಲ್ಲ ಅಂತ ಅವರು ಹೇಳಿದರೆ ಸರಿ, ಆವಾಗ ಸರಿ ಓಕೆ ಅಂತ. ಸೊ ಅದಕ್ಕೋಸ್ಕರ ಭೀಮಸೇನ ವೇದವ್ಯಾಸರು ಬಂದು ಹೇಳುವ ತನಕನೂ ಒಪ್ಪಲಿಲ್ಲ. ವೇದವ್ಯಾಸರು ಹೇಳಿದ ಮೇಲೆ ಇಡೀ ಪ್ರಪಂಚನೇ ಒಪ್ಪುತ್ತದೆ. ವೇದವ್ಯಾಸರು ಹೇಳಿದ ಮೇಲೆ ತಾನೇನು ಒಪ್ಪುವಂಥದ್ದು? ಹಾಗೆ ಹೀಗೆ ಎಲ್ಲರೂ ಚೆನ್ನಾಗಿ ಮೊದಲು ಅರಿಯಬೇಕು, ಆ ನಂತರ ಅದು ಧರ್ಮಸಮ್ಮತ ಅಂತ ಎಲ್ರಿಗೂ ಗೊತ್ತಾದ ಮೇಲೆ ಆಚರಿಸಬೇಕು ಹೊರತು ಗೊಂದಲ ಹುಟ್ಟಿಸುವ ರೀತಿಯಲ್ಲಿ ಅಲ್ಲ ಅಂತ ಭೀಮಸೇನ ಆ ಮೂಲಕ ತೋರಿಸಿಕೊಟ್ಟ. ಅಂದರೆ ಎಷ್ಟು ಒಂದು ಒಳ್ಳೆಯ ಒಂದು ವ್ಯಾಖ್ಯಾನ ಇದು. ಅಂದರೆ ಇದು ಪ್ರಭಂಜನ ಆಚಾರ್ಯರ ಪುಸ್ತಕದಲ್ಲಿ ಬಹಳ ಒಳ್ಳೆಯ ರೀತಿಯ ಒಂದು ವ್ಯಾಖ್ಯಾನವನ್ನು ಕೋಟ್ ಮಾಡಿ ಬರೆದಿದ್ದಾರೆ, ಬಹಳ ಚೆನ್ನಾಗಿದೆ ಅನ್ನುವಂಥದ್ದು. ಅಲ್ಲಿಗೆ ಈ 61ನೇ ಶ್ಲೋಕ ಮುಗೀತು. 62ನೇ ಶ್ಲೋಕ ಓದ್ತೇನೆ, ಆಮೇಲೆ ಇವರ ಅರ್ಥ ಹೇಳ್ತಾರೆ ಶ್ರೀಧರ ಭಟ್ರು. ಸಾನಂದನಾದಿಷು ವನೇಶು ವಿಹೃತ್ಯತೇನ ಸಾಯಂ ಪ್ರಯಾತಿ ಪೃಥಯ ಸಹಿತಾಂಶ್ಚ ಪಾರ್ಥಾನ್. ಏವಂ ಯಯೌ ಅಪಿ ತಯೋರಿಹ ವತ್ಸರಾರ್ಧೋ ಜಾತಶ್ಚ ಸೂನುಃ ಅತಿವೀರ್ಯ ಬಲೋಪಪನ್ನಃ.
ಆಹಾ, ಆ ಹಿಡಿಂಬಿಯು ನಂದನಾಖ್ಯವಾದ ಇಂದ್ರನ ವನ ಮೊದಲಾದವುಗಳಲ್ಲಿ ಭೀಮಸೇನನಿಂದ ವಿಹರಿಸಿ ಸಾಯಂಕಾಲದಲ್ಲಿ ಕುಂತಿಯಿಂದ ಕೂಡಿರುವ ಪಾಂಡವರ ಸಮೀಪಕ್ಕೆ ಬರುತ್ತಿದ್ದಳು. ಈ ಅರಣ್ಯದಲ್ಲಿ ವಿಹರಿಸಿಕೊಂಡು ಇರತಕ್ಕ ಹಿಡಿಂಬಿ ಭೀಮರಿಗೆ ಒಂದು ಸಂವತ್ಸರದ ಅರ್ಧವು, ಅಂದರೆ ಷಣ್ಮಾಸ ಪರಿಮಿತವಾದ ಕಾಲವು ಈ ಪ್ರಕಾರವಾಗಿಯೇ ಹೋಯಿತು. ಅವರಿಗೆ ಅತ್ಯಂತ ವೀರ್ಯವು ಬಲವು ಇವುಗಳಿಂದ ಕೂಡಿರುವ ಪುತ್ರನೂ ಕೂಡ ಹುಟ್ಟಿದನು.
ಸಾನಂದನಾದಿಷು ವನೇಶು ವಿಹೃತ್ಯತೇನ, ಸಾ ಅವಳು ಹಿಡಿಂಬಿ, ನಂದನಾದಿಷು ಅಂದರೆ ಮೊದಲು ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ? ವಿಬುಧಾಚರಿತ ಪ್ರದೇಶಾನ್, ದೇವತೆಗಳು ಸಂಚಾರ ಮಾಡುತ್ತಿದ್ದ ಪ್ರದೇಶಗಳಲ್ಲಿ ಈ ಹಿಡಿಂಬಿಯು ಭೀಮಸೇನನನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಹೋಗಿ ವಿಹಾರ ಮಾಡುತ್ತಿದ್ದಳು. ಅಂದರೆ ಎಲ್ಲಿ ಅಂತ ಹೇಳಲಿಲ್ಲ. ನಾವು ಏನು ಎಣಿಸ್ಕೊಂಡಿವಿ ಅಂದರೆ ದೇವತೆಗಳೆಲ್ಲ ವಿಹಾರ ಮಾಡ್ತಾರೆ ಅಂತ ಹೇಳಿದರೆ ಉದ್ಯಾನವನಗಳು ಇಂಥದ್ದು ಅಂತ ಅದನ್ನೇ ಹೇಳಿದರು. ಸಾ ಅವಳು ನಂದನಾದಿಶು, ನಂದನ ಅಂತೇಳಿದರೆ ನಂದನವನ, ಇಂದ್ರನ ನಂದನವನ. ಸಾ ನಂದನಾದಿಶು ಇಂದ್ರನ ನಂದನವನ ಮೊದಲಾದ ವನೇಶು ವನಗಳಲ್ಲಿ ವಿಹೃತ್ಯ, ವಿಹೃತ್ಯ ಅಂತ ಹೇಳಿದರೆ ವಿಹಾರ ಮಾಡಿ. ಎಷ್ಟೊತ್ತಿಗೆ ಹೊರಡುತ್ತಿದ್ದರವರು? ಸೂರ್ಯನ ಉದಯ ಆಗುತ್ತಲೇ ಕರ್ಕೊಂಡು ಹೋಗ್ತಿದ್ಲವಳು, ಹೊತ್ತುಕೊಂಡು ಹೋಗ್ತಿದ್ಲು. ಯಾರನ್ನು? ಭೀಮಸೇನನನ್ನು. ಅಂದರೆ ಎಷ್ಟು ತನಕ ಅಂತೇಳಿದರೆ ತಮಗೆ ಎಷ್ಟು ಬರುವ ತನಕ ಎಲ್ಲ ವಿಹಾರ ಮಾಡಿ ಎಲ್ಲಿ? ನಂದನಾದಿಷು ವನೇಶು, ಇಂದ್ರನ ನಂದನವನ ಮೊದಲಾದ ಪ್ರಸಿದ್ಧ ಉದ್ಯಾನವನಗಳಲ್ಲಿ ಅತ್ಯಂತ ಉತ್ತಮವಾದ ದೇವತೆಗಳು ಸಂಚರಿಸತಕ್ಕ ಅಂತೇಳಿದರೆ, ಬೇರೆಯವರೆಲ್ಲ ಅಂತೇಳಿದರೆ ಎಲ್ಲ ನಾವು ಉದ್ಯಾನವನ ಅಂತೇಳಿದರೆ ನಾವು ಎಲ್ಲ ಯಾರ್ಯಾರನ್ನೋ ನೋಡ್ತೀವಿ, ಅಂಥವರೆಲ್ಲ ಇರದೇ ಇರುವಂತಹ ಬಹಳ ಸಜ್ಜನರು ಮಾತ್ರ ವಿಹಾರ ಮಾಡ್ತಾ ಇರುವಂತಹ ಶ್ರೇಷ್ಠವಾದ ವನಗಳಲ್ಲಿ, ವನೇಶು ಅಂತೇಳಿದರೆ ಕಾಡಿನಲ್ಲಿ ಅಂತ ಕೂಡ ಆಗ್ತದೆ. ಅಂತೇಳಿದರೆ ಕೆಲವು ಸಲ ಉದ್ಯಾನವನ ಅಂತೇಳಿದರೆ ಮರಗಳೆಲ್ಲ ದೊಡ್ಡದಾಗಿ ಬಿಟ್ಟರೆ ಕಾಡಿನಾಗಿ ಕಾಣ್ತದೆ. ಸೊ ಅಂದರೆ ಮರಗಳೆಲ್ಲ ಸಣ್ಣ ಸೈಜಿನಲ್ಲಿ ಇದ್ದರೆ ಉದ್ಯಾನವನದಾಗಿ ಕಾಣ್ತದೆ. ಹಾಗೆ ನಂದನ ಅಥವಾ ವನ. ಸೊ ಈ ರೀತಿ ನಂದನಾದಿಷು ವನೇಶು ವಿಹೃತ್ಯ ವಿಹಾರ ಮಾಡಿ, ವಿಹೃತ್ಯ ತೇನ ಅಂದರೆ ಆ ಅವನ ಜತೆಗೆ, ಭೀಮಸೇನನ ಜತೆಗೆ ಸಾಯಂ ಪ್ರಯಾತಿ, ಭೀಮಸೇನನ್ನು ಮತ್ತೆ ಹೊತ್ತುಕೊಂಡು ಸಾಯಂಕಾಲ ವಾಪಸ್ಸು ಬರ್ತಿದ್ಲು. ಸಾಯಂಕಾಲ ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕ ಅಂದರೆ ಇವರು ವಿಹಾರ ಮಾಡ್ತಿದ್ರು. ಹೊಸತಾಗಿ ಮದುವೆ ಆದಮೇಲೆ ವಿಹಾರ ಮಾಡ್ತಾರೆ. ಸೊ ಸಾಯಂ ಪ್ರಯಾತಿ, ಸಾಯಂಕಾಲ ವಾಪಸ್ಸು ಬರ್ತಿದ್ಲು. ಪ್ರತಯಾ ಸಹಿತಾಶ್ಚ ಪಾರ್ಥಾನ್, ಬಂದು ಯಾರನ್ನ ಇಲ್ಲಿ ವಾಪಸ್ಸು ಬರುವಾಗ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ? ಪಾರ್ಥಾನ್ ಪೃಥಯಾ ಸಹಿತಾಶ್ಚ. ಪೃಥಯ ಅಂದರೆ ಕುಂತಿಯಿಂದ ಕೂಡಿದ ಉಳಿದ ಪಾಂಡವರ ಜೊತೆಗೆ ಇರ್ತಿದ್ಲು. ಸೊ ಸಾಯಂಕಾಲದಲ್ಲಿ ಪೃಥಯ ಕುಂತಿಯಿಂದ ಸಹಿತಾನ್ ಕೂಡಿದ ಪಾರ್ಥಾನ್ ಪಾರ್ಥರನ್ನು ಕುರಿತು ಬರ್ತಾ ಇದ್ಲು, ಅವ್ರ ಜೊತೆಗೆ ಸಮಯ ಕಳೀತಿದ್ಲು ಅಂತೇಳಿದರೆ ಇಡೀ ದಿನ ಸಾಯಂಕಾಲ ತನಕ ಗಂಡನ ಜೊತೆಗೆ ವಿಹಾರ ಮಾಡ್ತಿದ್ಲು. ಏವಂ ಯಯೌ ಅಪಿ, ಈ ರೀತಿ ದಾಂಪತ್ಯ ಸಾಗೀತು. ಏವಂ ಈ ರೀತಿ, ಯಯೌ ಅಂದರೆ ಹೋಯಿತು, ಯಯೌ ಹೋಯಿತು, ಹೋದದ್ದು. ಎಲ್ಲಿಗೆ ಹೋದದ್ದು ಅಂದರೆ ಅಪಿ ತಯೋಹೋ ಅವರಿಬ್ಬರ ದಾಂಪತ್ಯ ಈ ರೀತಿ ಮುಂದುವರಿಯಿತು ಅಂತ. ಹೋಯಿತು ಅಂತ ಹೇಳಿದ್ರೆ ಮುಂದುವರಿಯಿತು. ಇಹ ಅಂದರೆ ಎಷ್ಟು ಸಮಯ ಮುಂದುವರಿಯಿತು, ಏನು ಸಂಗತಿ ಅಂತ ಅಂದರೆ ನಮಗೂ ಒಂದು ಒಂದು ಏನಂತ ಹೇಳಿದ್ರೆ ಕುತೂಹಲ. ಯಾಕಂತ ಹೇಳಿದ್ರೆ ಒಂದು ಮಗು ಹುಟ್ಟುತ್ತಾನೆ, ಮಗು ಹುಟ್ಟಿದ ಮೇಲೆ ಅವಳು ಮಗನನ್ನು ಕರ್ಕೊಂಡು ಹೋಗ್ತಾಳೆ ಅಂತ ಹೇಳಿದ್ದಾರೆ ಯಾರು? ಭಗವಂತ. ಆದ್ದರಿಂದ ಎಷ್ಟು ಸಮಯ, ಏನು ಸಂಗತಿ ಅಂತ ತಿಳ್ಕೊಂಡು ಹೀಗೆ ಹೇಳ್ತಾರೆ. ಅದಕ್ಕೆ ವತ್ಸರಾರ್ಧೋ, ವತ್ಸರ ಅಂದರೆ ಸಂವತ್ಸರ ಅಂತೇಳಿದರೆ ಒಂದು ವರ್ಷ ಅಂತ. ವತ್ಸರ ಅರ್ಧ, ಅರ್ಧ ಅಂದರೆ 6 ತಿಂಗಳು. ಸೊ ವತ್ಸರಾರ್ಧೋ ಈ ರೀತಿ ಕಳೆಯಿತು. ಯಯೌ ಅಂದರೆ ಹೋಯಿತು, 6 ತಿಂಗಳು ಹೋಯಿತು. ಸೊ ತಯೋಹೋ ಅವರಿಬ್ಬರ ಈ ದಾಂಪತ್ಯದ ಜೀವನ. ಇಹ ಜಾತಶ್ಚ ಸೂನುಹು, ಮಗು ಹುಟ್ಟಿತು. ಜಾತಶ್ಚ ಸೂನುಹು, ಸೂನು ಅಂದರೆ ಮಗು.
ಜಾತಃ ಅಂದರೆ ಹುಟ್ಟಿತು. ಜಾತಶ್ಚ ಸೂನುಹು ಅತಿವೀರ್ಯ ಬಲೋಪಪನ್ನಃ. ಅತಿವೀರ್ಯ ಅಂತ ಹೇಳಿದರೆ ಅತ್ಯಂತ ಪರಾಕ್ರಮಿಯಾದ ಮಗ ಹುಟ್ಟಿದ. ಅತಿವೀರ್ಯ ಬಲೋಪಪನ್ನಃ, ಬಲ ಅಂತೇಳಿದರೆ ಬಲದಿಂದ ಕೂಡಿದ ಅಂತೇಳಿದರೆ ನಿಮಗೆ ಹೌದು ಮಗು ಹುಟ್ಟಿತು ಅಂತ ಹೇಳ್ತಾರೆ, ಅದರ ಜೊತೆಗೇನೆ ಅತಿವೀರ್ಯ ಬಲೋಪಪನ್ನ, ಮಗು ಹುಟ್ಟಿದ ಕೂಡಲೇ ಇಷ್ಟು ಪರಾಕ್ರಮ ಇದ್ದ ಮಗು ಅಂತ ಗೊತ್ತಾಗ್ತದ ಅಂತ ಒಂದು ನಿಮಗೆ ಡೌಟ್ ಬರುವಂಥದ್ದು ಅಂತೇಳಿದ್ರೆ, ಅದಕ್ಕೆ ಮೊದಲೇ ಒಂದು ದಿವಸ ನಾವು ಅದನ್ನು ವಿಚಾರ ಮಾಡ್ತಾ ಇತ್ತು. ಏನಂತ ಹೇಳಿದರೆ, ಇದು ಹಿಡಿಂಬಿ ಭೀಮಸೇನರ ಮಗು, ನಮ್ಮ ಸಾಮಾನ್ಯ ಮಗು ಥರ ಅಲ್ಲ. ಅದು ಸಹ ವೇದವ್ಯಾಸರು ಹೇಳಿದ್ದಾರೆ, ಮಗು ಹುಟ್ಟಿದ ಕೂಡಲೇ ಆ ಮಗನನ್ನು ಕರ್ಕೊಂಡು ಹೋಗ್ತಾಳೆ ಅಂತ ಹೇಳಿದರೆ, ಹುಟ್ಟಿದ ಕೂಡಲೇ ಮಗನನ್ನು ಕರ್ಕೊಂಡು ಹೋಗಬೇಕಿದ್ದರೆ ಮಗ ಸುಮಾರು ದೊಡ್ಡದಾಗಿದ್ದಾನೆ ಅಂತ. ಅಂದರೆ ಹುಟ್ಟಿದ ಕೂಡಲೇ ಅಷ್ಟು ಬೇಗ ದೊಡ್ಡದಾಗಿದ್ದಾನೆ ಅಂದರೆ ಹುಟ್ಟುವಾಗಲೇ ಅಷ್ಟು ದೊಡ್ಡದಿದ್ದಾನೆ ಅಂತ ಅದರ ಅರ್ಥ. ಅಂದರೆ ಹುಟ್ಟುವಾಗಲೇ ಬಾಕಿದ್ದವರ ಮಗು ಥರ ಅಲ್ಲ, ದೊಡ್ಡ ಆಕಾರದ ಮಗು ಇದು ಅಂತೇಳಿದರೆ ಇನ್ನೇನು ಕೆಲವು ದಿನಗಳಲ್ಲೇ 25-30 ವರ್ಷದ ಯುವಕನಾಗಿ ಕಾಣಿಸ್ಕೊಳ್ತಾನವ. ಆಗ ಅವಳು ಅವನನ್ನು ಕರ್ಕೊಂಡು ಹೋಗುದು ಅಂತ. ಸೊ ಜಾತಶ್ಚ ಸೂನುಹು ಅತಿವೀರ್ಯ ಮಹಾಪರಾಕ್ರಮಿ. ಹೇಗೆ ದ್ರೌಪದಿ ಹುಟ್ಟಿದ್ಲೋ ಯುವತಿಯಾಗಿಯೇ, ಹೇಗೆ ದೃಷ್ಟದ್ಯುಮ್ನ ಹುಟ್ಟಿದ್ನೋ ಅದೇ ರೀತಿ ಈ ಹಿಡಿಂಬಿ ಭೀಮಸೇನರಿಗೆ ಅವರ ಮಗ ಹುಟ್ಟಿದ. ಅವನ ಮಗನ ಹೆಸರು ಗೊತ್ತಿದ್ದರೂ ಈಗ ಹೇಳುವುದು ಬೇಡ, ಯಾಕಂದರೆ ಮಧ್ವಾಚಾರ್ಯರು ಹೇಗೆ ವರ್ಣನೆ ಮಾಡ್ತಾರೋ ಹಾಗೇ ನಾವು ತಿಳ್ಕೊಳ್ಬೇಕು. ನಮ್ಮ ಮಧ್ಯದಲ್ಲಿ ನಾವೊಂದು ಅದನ್ನು ಮೊದಲೇ ಹೇಳಿಬಿಡಬಾರ್ದು. ಈಗ ಕೆಲವು ಸಲ ನಾವೆಲ್ಲ ಸಿನಿಮಾಕ್ಕೆ ಹೋಗೋದಿದೆ ಅಂದರೆ, ಈ ಸಿನಿಮಾಕ್ಕೆ ಹೋಗ್ತೀರಿ ನೀವು, ಯಾವುದು ಇದು, ಓ ಅದು ಹೀಗುಂಟು, ಅದು ಅದರಲ್ಲಿ ಹೀಗೆ ಉಂಟು ಹೀಗುಂಟು ಅಂದರೆ ನಾವು ಅವರು ಬಾಯಿ ಮುಚ್ಚಿಸ್ತೇವೆ. ನಾವು ಅಲ್ಲಿ ಹೋಗಿ ಸಿನಿಮಾ ನೋಡಬೇಕು, ನಮಗೆ ವಿಷಯ ಮೊದಲೇ ಗೊತ್ತಿರಬಾರ್ದು. ಅಂದರೆ ಆ ಕುತೂಹಲ ಇರುವಂಥದ್ದು, ಎಷ್ಟು ಕುತೂಹಲ ಇರ್ತದೋ ಅಷ್ಟು ನಮಗೆ ಅದು ಸೊಗಸಾಗಿ ಕಾಣಿಸ್ತದೆ. ಮೊದಲೇ ಕತೆ ಗೊತ್ತಾಗಿ ಬಿಟ್ಟರೆ ಕುತೂಹಲ ಇರೋದಿಲ್ಲ. ಅದಕ್ಕೋಸ್ಕರ ಏನು ಹೇಳ್ತಾರೆ, ಇಷ್ಟು ಮಾತ್ರ ಹೇಳ್ತಾರೆ, ಈ ಮಗ ಅಂದರೆ ಅತಿವೀರ್ಯ ಬಲೋಪಪನ್ನ, ಉಪಪನ್ನ ಅಂದರೆ ಹೊಂದಿದವನು, ಮಹಾಪರಾಕ್ರಮಿ, ಅತ್ಯಂತ ಜಾಸ್ತಿ ಬಲವನ್ನು ಹೊಂದಿದ್ದ, ಬಲೋಪಪನ್ನ ಬಲವನ್ನು ಹೊಂದಿದ್ದವ ಅಂತೇಳಿದರೆ ಅತ್ಯಂತ ಬಲಶಾಲಿ, ಮತ್ತು ಅತಿವೀರ್ಯ ಅಂತೇಳಿದರೆ ಬಹಳ ವೀರ್ಯವಾನ್, ಮಹಾಪರಾಕ್ರಮಿ ಅಂತೇಳಿದರೆ ಭೀಮಸೇನ ಎಲ್ಲರನ್ನೂ ಹೊತ್ತುಕೊಂಡು ಹೋಗ್ತಿದ್ದ. ಹಿಡಿಂಬಿ ಭೀಮಸೇನನನ್ನೇ ಹೊತ್ತುಕೊಂಡು ಹೋದ್ಲು ಅಂತೇಳಿದರೆ ಈ ಭೀಮಸೇನ ಮತ್ತು ಹಿಡಿಂಬಿ ಇವರ ಮಗ ಅಂತೇಳಿದರೆ ಎಲ್ಲರನ್ನೂ ಹೊತ್ತುಕೊಂಡು ಹೋಗುವಷ್ಟು ದೊಡ್ಡದಿರ್ಬೋದು ಅಂತ ನಾವು ಎಣಿಸ್ಕೋಬೋದು. ಸೊ ಆ ರೀತಿಯಲ್ಲಿ 62ನೇ ಶ್ಲೋಕಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಆ ಹಿಡಿಂಬಿ ಸಾ ನಂದನಾದಿಷು ವನೇಶು, ನಂದನಾದಿ ವನಗಳಲ್ಲಿ, ನಂದನವನವೇ ಮೊದಲಾದ ಉದ್ಯಾನವನಗಳಲ್ಲಿ ಅಥವಾ ಉತ್ತಮ ಉದ್ಯಾನವನ ಕಾಡಿನಲ್ಲಿ, ಕಾಡಿನ ಹಾಗೆ ಕಾಣ್ತಾ ಇರುವಂಥ ಉದ್ಯಾನವನದಲ್ಲಿ ಭೀಮನೊಂದಿಗೆ ವಿಹಾರ ಮಾಡಿ, ವಿಹೃತ್ಯ ತೇನ, ತೇನ ಅಂದರೆ ಅವನ ಜೊತೆಗೆ ವಿಹೃತ್ಯ ವಿಹಾರ ಮಾಡಿ ಅವನೊಂದಿಗೆ ಪ್ರತಿನಿತ್ಯ ಸಾಯಂಕಾಲದ ಹೊತ್ತಿಗೆ ಸಾಯಂ ಪ್ರಯಾತಿ, ಸಾಯಂಕಾಲ ಹೋಗ್ತಾಳೆ. ಹೋಗ್ತಾಳೆ ಅಂದರೆ ಮನೆಗೆ ಬರ್ತಾಳೆ ಅಂತ. ಅಲ್ಲಿ ಯಾರಿದ್ದಾರೆ ಮನೆಯಲ್ಲಿ? ಕುಂತಿ ಮತ್ತು ಉಳಿದ ಪಾಂಡವರಿದ್ದಾರೆ ಮನೆಯಲ್ಲಿ. ಅವರ ಜೊತೆಗೆ ಕೂತ್ಕೊಂಡು ಏನು ಮಾಡ್ತಾಳೆ, ಅವರ ಜೊತೆಗೂ ಸ್ವಲ್ಪ ಸಮಯ ಕಳೀತಿದ್ಲು. ಹೀಗೆ ಇವರ ದಾಂಪತ್ಯ ಜೀವನ ಏವಂ ಹೀಗೆ ಯಯೌ ಹೋಯಿತು. ಅಪಿ ತಯೋಹೋ ಅವರಿಬ್ಬರ ಇಹ ವತ್ಸರಾರ್ಧೋ ವತ್ಸರ ಅರ್ಧ, ಹೀಗೆ ಅವರ ದಾಂಪತ್ಯ ಜೀವನ ಅರ್ಧ ವರ್ಷ ಕಳೆಯಿತು. ಸಂವತ್ಸರ ಅರ್ಧ. ಅವರಿಗೆ ತಯೋಹೋ ಅವರಿಗೆ ಜಾತಶ್ಚ ಸೂನುಹು ಅಂದರೆ ಮಗು ಹುಟ್ಟಿದ, ಮಗ ಹುಟ್ಟಿದ. ಎಂಥ ಮಗ ಅಂತೇಳಿದರೆ ಅತ್ಯಂತ ವೀರ್ಯ ಬಲಗಳಿಂದ ಕೂಡಿದ ಪುತ್ರ ಜನಿಸಿದ ಅನ್ನುವಂಥದ್ದು. ಸೊ ಅಲ್ಲಿಗೆ ಈ 62ನೇ ಶ್ಲೋಕ ಮುಗಿಯಿತು. ಸೊ ಅಲ್ಲಿಗೆ ಇವತ್ತಿನ ಇದನ್ನು ಮುಗಿಸಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.